ಆ ಆಗಲ್ಲ. ನೀನು ತೀರಾಡುದೆಲ್ಲ ಬಿಲ್ಲ ನೋಡಿ ಸಂಜೆ ಯಾರು ಯಾರ ಬಗಲ ರಕ್ತ ನೋಡಿ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಎಂದು ಬಿಡಲ್ಲ. ನೀನೇ ನೀನೇ ನನ್ನ ಹೆಣ್ಣೋದಿನಿ, ನೀನೇ ನೀನೇ ನನ್ನ ಹಿಂಭಾಗಿನಿ.
ನಿಸರ್ಗದಲ್ಲಿ ನಗುವ ಕೆಂಪು ಗುಲಾಬಿನ ಕಂಡಾಕ್ಷಣ ದುಂಬಿಗಳ ದಂಡವನ್ನು ಬಂದು ಮಕರಂದವನ್ನು ಹೀರಿ ಸಂತೋಷ ಪಡುತ್ತದೆ. ಅದೇ ರೀತಿ ಸುಂದರವಾದ ಹೆಣ್ಣುಗಳನ್ನು ಕಂಡಾಕ್ಷಣ ಆ ಹೆಣ್ಣನ್ನು ಒಪ್ಪಿ ಮುದ್ದಾಡಿ ಅವಳನ್ನು ಭೋಗಿಸುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿನೇ ಇಲ್ಲ. ಎಷ್ಟೋ ದಿನಗಳು ಗತಿಸಿ ಹೋದವು, ಆದರೆ ಈ ದೇಸಾಯಿ ಕಣ್ಣಿಗೆ ಒಂದೇ ಒಂದು ಬಣ್ಣದ ಬೇಟೆ ಕಾಣುತ್ತಾ ಇಲ್ಲ. ಓಹೋ ಓಹೋ, ಯಾವುದೋ ಒಂದು ಬಣ್ಣದ ಬೇಟೆ ಎತ್ತ ಕಡೆ ಬರ್ತಾ ಇದೆ. ಆ ಬರಲಿ ಬರಲಿ.
ಸರ್, ಯಾರು ಈ ರೀತಿ ದಾರಿಯಲ್ಲಿ ಅಡ್ಡವಾಗಿ ನಿಂತಿದ್ದೀರಲ್ಲ? ಈ ದಾರಿಗೆ ಹೆಣ್ಣು ಮಕ್ಕಳು ಹೋಗ್ತಾರೆ ಬರ್ತಾರೆ, ಅವರಿಗೆ ತೊಂದರೆ ಆಗುದಿಲ್ವೇನು?
ತೊಂದರೆ ತೊಂದರೆ ಆಗುತ್ತೆ ಅಂತ ನಿನ್ನಂತ ಸುರ ಸುಂದರಿಗೆ ಹಾಗೆ ಬಿಟ್ಟರೆ ಖಂಡಿತವಾಗಿ ನನಗೆ ತೊಂದರೆ ಆಗುತ್ತದೆ. ಓಹೋ, ಬೇಲೂರು ಶಿಲೆ ಬಾಲಿಕ್ಕಿಂತಿರುವ ನೀನು ಎಷ್ಟು ದಿನ ಎಲ್ಲಿದ್ದೆ?
ನೋಡಿ, ನಾನು ಇದೇ ಊರಿನವಳು, ರಾಮನ ಹೆಂಡತಿ ಸೀತಾ ಅಂತ ನನ್ನ ಹೆಸರು. ಒಂಟಿಯಾದ ಹೆಣ್ಣುಗೆ ಈ ರೀತಿ ನಡು ರಸ್ತೆಯಲ್ಲಿ ನಿಂತ್ಕೊಂಡು ಮಾತಾಡೋದು ನಿಮ್ಮಂತರ ಗಂಡಸರಿಗೆ ಒಳ್ಳೇದಲ್ಲ. ಹೋಗೋದಕ್ಕೆ ದಾರಿ ಬಿಡಿ.
ಏ ಸೊಕ್ಕಿನ ಹೆಣ್ಣೆ, ಈ ವಿಷಕಂಠ ದೇಸಾಯಿ ನಿನ್ನ ಸೊಕ್ಕಿನ ಶಿಖರವನ್ನು ಏರಿ ನನ್ನ ಕೋಪದ ಕಣ್ಣಿಂದ ಒಂದು ಸಲ ಕಣ್ಣು ಬಿಟ್ಟು ನೋಡಿದರೆ ಸಾಕು, ಈ ನಿನ್ನ ಶೀಲವನ್ನು ಕಳೆದುಕೊಂಡು ಸ್ಮಶಾನ ಸೇರುವೆ ಇದೇ ರಣದಲ್ಲಿ. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿ ಗುಲಾಬಿ ಅಂತಿರುವ ಈ ನಿನ್ನ ದೇಹವನ್ನು ನನ್ನನ್ನು ಅರ್ಪಿಸಿ ಪ್ರಾಣವನ್ನು ಉಳಿಸಿಕೊಂಡು ಹೋಗು.
ಏಯ್, ಬಾಯಿ ಮುಚ್ಚೋ ಹುಚ್ಚು ನಾಯಿ, ಬಾಯಿ ಬಂದಾಗೆ ಮಾತಾಡಬೇಡ. ನೀವು ಕರ್ದಾಕ್ಷಣ ಓಡೋಡಿ ಬಂದು ಸೆರಗು ಹಾಸುವುದಕ್ಕೆ ನಾನೇನು ಸುಳ್ಳು ಅಂತ ತಿಳಿದುಕೊಂಡಿದ್ದೀನೋ ನೀಚ? ನೋಡು, ಹೆಣ್ಣನ್ನು ಗುಲಾಬಿ ಹೂ ಅಂತ ಹೇಳಿದೆಯಲ್ಲ, ಇದು ಗುಲಾಬಿ ಹೂ ನಿಜ, ಆದ್ರೆ ಇದರ ಸುತ್ತಲೂ ಮುಳ್ಳಿದೆ ಅಂತ ಮಾತ್ರ ಮರೆಯಬೇಡ ನೀನು.
ಲೇ ಬಣ್ಣದ ಚಿಕ್ಕೆ, ನಗುವ ಗುಲಾಬಿ ಸುತ್ತಲ್ಲಿ ಮುಳ್ಳಿದ್ರು ಕೂಡ ಅದರ ಮುಡಿಯದ ಹಾಗೆ ಹೋಗುವ ಹೆಣ್ಣು ಮಕ್ಕಳಿಲ್ಲ ಇಂದಿನ ಈ ಕಲಿಕಾಲದಲ್ಲಿ. ಅಂದಾಗ ನಿನ್ನಂತ ಸೌಂದರ್ಯ ಭರಿತ ಹೆಣ್ಣುಗಳ ಪಾಲಿಗೆ ಸಿಂಹ ಸ್ವಪ್ನಾದ ಈ ಕಾಮಭಕ್ಷಕ ವಿಷಕಂಠ ದೇಸಾಯಿ.
ಏಯ್, ಮೂರು ಬಿಟ್ಟು ನಿಂತ ನೀಚ, ಬಾಯಿ ಬಂದಾಗೆ ಮಾತಾಡಬೇಡ. ಸಮುದ್ರದ ನೀರು ನೋಡೋದಕ್ಕೆಷ್ಟೇ ಸುಂದರವಾಗಿ ಕಾಣಿಸುತ್ತೆ, ಅದನ್ನು ಕುಡಿಯಲು ಹೋಗುವ ಮೂರ್ಖತನ ನೀನು ಮಾಡಬೇಡ.
ಸಮುದ್ರದ ನೀರು, ಸಮುದ್ರದ ನೀರು ನೋಡಿ ಹೆದರಿ ಹಾಗೆ ಹೋಗಲಕ್ಕೆ ನಾನೇನು ಷಂಡನಲ್ಲ. ಅಂತ ಸಮುದ್ರದಲ್ಲಿ ಧುಮುಕಿ ಈಜಿ ಜಯ ಗಳಿಸಿ ಬಂದ ಜಯ ಬೇರೆ ವಿಷಕಂಠ ದೇಸಾಯಿಗೆ ಸವಾಲು ಹಾಕುತ್ತೀಯಾ? ಲೇ ಸೌಂದರ್ಯ ತುಂಬಿದ ಹೆಣ್ಣೆ, ಸುಮ್ಮನೆ ನನ್ನ ಮಾತಿಗೆ ಒಪ್ಪಿ ನನ್ನ ಕೋಪದ ದಿಶೆಯನ್ನು ಇಳಿಸಬಾರದು.
ದೂರ ದೂರ ನಿಂತು ಮಾತಾಡೋ ದುರಾತ್ಮ.
ದುರಾತ್ಮ? ಯಾರು ದುರಾತ್ಮ? ನಿನಗೆ ಜನ್ಮ ಕೊಟ್ಟೋ ನಿನ್ನ ತಂದೆ ದುರಾತ್ಮ, ನಿನಗೆ ಸೌಂದರ್ಯ ಕೊಟ್ಟೋ ನಿನ್ನ ದೇವರ ದುರಾತ್ಮ. ಈ ನಿನ್ನ ಶೀಲದ ರುಚಿಯನ್ನು ನೋಡಲು ಬಂದ ನಾನೇ ಪರಮಾತ್ಮ.
ಹೆಲೋ ಕಾಮದ ಪಶು, ಏನು ನೀನು ಪರಮಾತ್ಮನೇ? ಸಕಲ ಜೀವರಾಶಿಯನ್ನು ಸೃಷ್ಟಿ ಮಾಡಿದವನು ಆ ಪರಮಾತ್ಮ. ಅವನನ್ನು ಹೋಲಿಸಿ ಮಾತಾಡ್ತಿದೆಯಲ್ಲೋ ನೀಚ. ಒಂಟಿ ಹೆಣ್ಣು ಸಿಕ್ಕಳಂತ ಬಾಯಿ ಬಂದಾಗೆ ಮಾತಾಡಬೇಡ. ನೋಡು, ಒಂದ್ ವೇಳೆನಾದ್ರೂ ಈ ಹೆಣ್ಣು ಕೂಗಿದ್ರೆ ಮತ್ತೆ ಆ ದೇವರು ಧರೆಗಿಳಿದು ಬರ್ತಾನೆ ಎಂಬುದವನು ಮರೆಯಬೇಡ ನೀನು.
ದೇವರು? ಓ ನಿನ್ನ ದೇವರು ನನ್ನನ್ನು ಶಿಕ್ಷಿಸವನೇ? ಅವನು ಶಿಕ್ಷೆ ನೀಡುವುದು ನಿಜವಿದ್ದರೆ ದೇವರ ಹೆಸರುಗಳ ಮೇಲೆ ಮಠ ಮಂದಿರವನ್ನು ಕಟ್ಟಿಸಿ, ಅದೇ ಜಾಗದಲ್ಲಿ ಶಾಲಾ ಕಾಲೇಜನ್ನು ನಿರ್ಮಿಸಿ, ಕಾಲೇಜಿಗೆ ಬರೋರ ಕನ್ಯರನ್ನು ತನ್ನ ಪರ್ಸನಲ್ ರೂಮಿಗೆ ಕರೆದುಕೊಂಡು ಮೋಜು ಮಾಡುವ ಕೆಟ್ಟ ಸ್ವಾಮಿಗಳಿಗೆ ಶಿಕ್ಷಿಸಲಿ ಆ ನಿನ್ನ ಕಲ್ಲ ದೇವರು. ಅದೇ ಕನ್ಯರನ್ನು ತನ್ನ ಜೀಪಿನಲ್ಲಿ ಕುಂಡ್ರಿಸಿಕೊಂಡು ಊರೆಲ್ಲ ಸುತ್ತಿಸಿ ಭಕ್ತರ ಕೊಟ್ಟ ಕಾಣಿಕೆಯನ್ನು ಆ ರಂಡರಿಗೆ ಕೊಡುವ ನೀಚ ಸ್ವಾಮಿಗಳಿಗೆ ಶಿಕ್ಷಿಸಲಿ ಆ ನಿನ್ನ ಕಲ್ಲ ದೇವರು. ಆ ನಿನ್ನ ದೇವರು ಇದ್ದಿದ್ದೆ ನಿಜವಾದರೆ ಈಗ ನಿನ್ನನ್ನು ಕಾಪಾಡಲು ಬರಲಿ ಆ ನಿನ್ನ ಕಲ್ಲ ದೇವರು.
ಬೇಡಿ, ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ಬಿಟ್ಟು ಬಿಡಿ, ಬಿಟ್ಬಿಡಿ.
ಬಿಟ್ಟು ಬಿಡಲೇ? ಈ ವಿಷಕಂಠ ದೇಸಾಯಿಗೆ ಒಂದು ಸಿಕ್ಕಿದ ಮಾವಿನ ಹಣ್ಣನ್ನು ಕಚ್ಚದೆ ಬಿಟ್ಟಿಲ್ಲ, ಬಿಡುವುದೂ ಇಲ್ಲ. ಇಂದು ನಿನ್ನ ಶೀಲದ ರುಚಿಯನ್ನು ನಾನು ನೋಡೇ ಬಿಡುತ್ತೇನೆ.
ಲೇ ವಿಷ ಕಾರುವ ವಿಷಕಂಠ, ಒಂಟಿ ಹೆಣ್ಣಿನ ಜೊತೆ ಈ ರೀತಿ ನಡೆದುಕೊಳ್ಳುವುದಕ್ಕೆ ನಾಚಿಕೆ ಆಗುವುದಿಲ್ಲವೇನೋ ಈ ನಿನ್ನ ಹೇಷ ಜನ್ಮಕ್ಕೆ?
ಲೇ ಬೀರ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಅನ್ಯಾಯವಾಗಿ ನನ್ನಿಂದ ಆಹುತಿ ಆಗಬೇಡ.
ಲೇ ದೇಸಾಯಿ, ಆಪತ್ತಿನಲ್ಲಿ ಹೆಣ್ಣನ್ನು ಬಿಟ್ಟು ಹೋಗುವಷ್ಟು ಹೇಡಿಯಲ್ಲಲೇ ಕರುನಾಡಿನ ಚಕ್ರವರ್ತಿ ಬೀರ. ಒಂದು ಹೆಣ್ಣಿನ ಮಾನ ಪ್ರಾಣ ಕಾಪಾಡುವುದಕ್ಕಾಗಿ ನನ್ನ ಪ್ರಾಣ ಹೋದರೂ ಸರಿ, ಇವಳನ್ನು ಬಿಟ್ಟು ಹೋಗಲಾರೆ.
ಲೇ ಬಡ ಭಿಕಾರಿ ಬೀರ್ಯ, ನಿನ್ನ ಜೀವದ ಮೇಲೆ ಮಗನೇ ನಿನಗೆ ಲಕ್ಷ್ಯವಿದ್ದರೆ ಸುಮ್ಮನೆ ಇವಳನ್ನು ಬಿಟ್ಟು ಹೊರಟು ಹೋಗು ಇಲ್ಲಿಂದ. ಇಲ್ಲದಿದ್ದರೆ ಮಗನೇ ನಿನ್ನನ್ನು ಕೊಂದಾದ್ರೂ ಸರಿ ಇವಳನ್ನು ನಾನು ಅನುಭವಿಸಿದ ಮಗನೇ, ಅನುಭವಿಸುವನು.
ನೋಡು ಸೌಕಾರ, ನಿನ್ನ ಪಿಸ್ತೂಲಿಗೆ ಬಗ್ಗುವ ಗಂಡು ನಾನಲ್ಲಲೇ. ಈ ನಿನ್ನ ಪಿಸ್ತೂಲಿನ ಬೆದರಿಕೆ ಯಾವುದಾದರೂ ಒಂದು ಬೀದಿ ನಾಯಿಗೆ ಹೇಳು.
ಹಾಗಾದ್ರೆ ಮಗನೇ ರೆಡಿ ಆಗು ಮಗನೇ, ನನ್ನ ಗುಂಡೇಟು ತಿನ್ನಲು.
ಬೇಡಿ ಸೌಕಾರರೇ, ಬೇಡಿ. ನನಗೀಗ ತಿಳಿಯಿತು, ಇವಳದೊಂದು ಶೀಲಕ್ಕಾಗಿ ನಾನೇಕೆ ನನ್ನ ಪ್ರಾಣ ಕಳೆದುಕೊಳ್ಳಲಿ? ನೀವು ಉಂಟು, ಇವಳುಂಟು, ನನಗೇನು? ಲೇ ದೇಸಾಯಿ, ಈಗ ಹೇಳೋ, ಯಾರ ಗುಂಡೇಟು ಯಾರು ತಿನ್ನಬೇಕೆಂಬುದು ಚೆನ್ನಾಗಿ ವಿಚಾರ ಮಾಡಿ ಹೇಳು.
ಲೇ ಬಡ ಸೂಳೆ ಮಗನೇ ಬೀರ್ಯ, ನೀನು ಎದುರು ಹಾಕಿಕೊಂಡಿದ್ದು ಈ ವಿಷ ಕಾರುವ ವಿಷ ಸರ್ಪನೆಂದು ಮಗನೇ ನೆನಪಿನಲ್ಲಿ ಇರಲಿ. ಇನ್ನು ಏನು ಸಮಯ ಕಲ್ತಿಲ್ಲ, ಸುಮ್ಮನೆ ನನ್ನನ್ನು ಅರ್ಪಿಸಿ ಹೊರಟು ಹೋಗು ಮಗನೇ, ಹೊರಟು ಹೋಗು.
ಲೇ ನೀತಿಗೆಟ್ಟ ನೀಚನೆ, ನಿನಗೆ ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಈಗಲೇ ಇಲ್ಲಿನ ದೇಸಾಯಿ ದರ್ಪಕ್ಕೆ ಅಂತ್ಯ ಹಾಡಬೇಕಾಗುತ್ತದೆ ಮಗನ ಜೋಕೆ.
ಆಲ್ ರೈಟ್, ಹೋಗುತ್ತೇನೆ ಬೀರ, ಹೋಗುತ್ತೇನೆ. ಹೋಗುವ ಮುನ್ನ ನಿನಗೊಂದು ಮಾತು ಹೇಳ್ತೇನೆ ಕೇಳು. ಇವಳು ಎಂದಾದರೂ ನನ್ನ ಸ್ವತ್ತು, ಎಂದಿಲ್ಲ ನಾಳೆ ಇವಳ ಶೀಲದ ರುಚಿಯನ್ನು ನೋಡದಿದ್ದ ಈ ವಿಷಕಾರುವ ವಿಷಕಂಠ ದೇಸಾಯಿನೇ ಅಲ್ಲ.
ಹೋಗಲೇ ದೇಸಾಯಿ ನಾಯಿ ಹೋಗು. ಬಗಳುವ ನಾಯಿ ಕಚ್ಚುವುದಲ್ಲವೆಂದು ನನಗೆ ಚೆನ್ನಾಗಿ ಗೊತ್ತು. ಹಾ, ಯಾರಮ್ಮ ನೀನು? ಈ ಕಾಮುಕನ ಕೈಗೆ ಹೇಗೆ ಸಿಕ್ಕಿಕೊಂಡೆ?
ನಾನು ಇದೇ ಊರಿನವಳು, ರಾಮ ಅಂತಿದ್ದಾರಲ್ಲ ಅವ್ರ ಹೆಂಡತಿ. ನನ್ನ ಹೆಸರು ಸೀತಾ ಅಂತ. ಅವರು ಬೆಳಗ್ಗೆ ಊಟ ಮಾಡದೆ ಹೊಲಕ್ಕೆ ಹೋದ್ರು, ಅದಕ್ಕೆ ಬುತ್ತಿ ಕೊಟ್ಟು ಬರ್ಬೇಕಂತ ಬಂದೆ. ಅಷ್ಟರಲ್ಲಿ ಈ ಘಟನೆ ಎಲ್ಲ ನಡೆದು ಹೋಯ್ತು ಅಣ್ಣ.
ಏನು, ನೀನು ರಾಮನ ಹೆಂಡತಿ?
ಅಣ್ಣ, ಇದೇನು, ನನ್ನ ಗಂಡ ನಿಮಗೆ ಪರಿಚಯ ಇದ್ದಾರಾ?
ನೀವೇಕೆ ಗಾಬರಿ ಆಗುತ್ತೀರಿ ಅತ್ತಿಗೆ? ನೀವೇಕೆ ಗಾಬರಿ ಆಗುತ್ತೀರಿ? ಇಲ್ಲಿ ನಡೆದ ವಿಷಯವನ್ನು ನಾನು ಯಾರಿಗೂ ಹೇಳುವುದಿಲ್ಲ, ಮೇಲಾಗಿ ರಾಮಣ್ಣನಿಗೆ ಹೇಳುವುದಿಲ್ಲ. ಬನ್ನಿ ಅತ್ತಿಗೆ, ನಾನು ಆ ಕಡೆಗೆ ಹೋಗುತ್ತೇನೆ, ಹೋಗೋಣ.
ಆಯ್ತಪ್ಪ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನದ ರಕ್ಷಣೆ ಮಾಡಿದಿ. ಈ ನಿಮ್ಮ ಉಪಕಾರವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ.
ಉಪಕಾರದ ಮಾತಕ್ಕೆ ಅತ್ತಿಗೆ, ಬನ್ನಿ ಹೋಗೋಣ.
ಆಯ್ತು, ಬನ್ನಿ.